ಸಮಯ ಸರಿಯಾಗಿ ಇವಾಗ 5:30 ಆಗಿದೆ. ಸ್ಟೇಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ? Meruthi GUDDA. ಎಷ್ಟು ದೂರ ಬೈಕಲ್ಲಿ ಹೋಗ್ಬೇಕು? ಅಲ್ಲಿಂದ ಎಷ್ಟು ದೂರ ನಡಿಬೇಕು? ಸಾಕು, ಇಷ್ಟೇ ಇನ್ಫಾರ್ಮೇಷನ್ ಬೇಕಿತ್ತು ನನಗೆ. ಚಳಿ. ಸೊ ಏನಪ್ಪ ಮ್ಯಾಟ್ರು ಅಂತಂದರೆ, ನಾವು ಮೇರುತಿ ಗುಡ್ಡಕ್ಕೆ ಟ್ರೆಕ್ ಮಾಡೋಕೆ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ನಿಮಗೆ ಪಂಚಮಿ ಕಲ್ಲನ್ನ ತೋರಿಸಿದೆ, ಇವತ್ತು ಇದಕ್ಕೆ ಹೋಗ್ತಾ ಇದ್ದೀನಿ. ಬ್ರೋ, 4 ಕಿಲೋಮೀಟ್ರಿಗೆ ಅಷ್ಟೊಂದು ಟೈಮ್ ಹಿಡಿಯುತ್ತಾ? ಬೆಳಗ್ಗೆ ಅದು ಹೆಂಗೆ ತಾನೇ ಕೆಲಸ ಮಾಡ್ತಾರೋ ಪುಣ್ಯಾತ್ಮರು. ಚಳಿ ಚಳಿಲೆಲ್ಲ ಎದ್ದು 5:40 ಆಯ್ತು ಇವಾಗ ಟೈಮು. ನಿನ್ನ ಕಂಡ ಮೇಲೆ ಕಣ್ಣು ಕುರುಡು ಆಗಿ ಹೋದರೂನು. ಆ್ಯಕ್ಚುಲಿ ಈ ದಾರಿನಲ್ಲಿ ಕಾಡೆಮ್ಮೆಗಳು ಜಾಸ್ತಿ ಇದಾವಂತೆ, ಕಾಟಿಗಳು. ಆನೆಗಳೇನಿಲ್ಲ ಅಂತೆ, ಬಟ್ ಕಾಟಿಗಳು ಸಿಕ್ಕಾಪಟ್ಟೆ ಇದೆಯಂತೆ ಎಸ್ಟೇಟ್ಸ್ ಅಲ್ವಾ, ಹಂಗಾಗಿ ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕು. ಗಾಡಿ ಇಲ್ಲೇ ಸ್ಟಾಪ್ ಮಾಡ್ಬೇಕಂತೆ. ಜಾಸ್ತಿ ದೂರ ಏನಿಲ್ಲ, ಸ್ಟೇಯಿಂದ ಒಂದು 2 ಕಿಲೋಮೀಟ್ರ್ ಬಂದಿದ್ದೀವಿ. ಮತ್ತು ಈಗ 4 ಕಿಲೋಮೀಟ್ರ್ ಇಲ್ಲಿಂದ ನಡಿಬೇಕೀಗ. ಇಷ್ಟೇ ರೈಡ್ ಇಷ್ಟೇ. ಓಕೆ, ಸೊ ಎಲ್ಲ ಕಡೆ ಈ ಥರ ಗೇಟ್ಗಳಿದೆ. ಬರೀ ಮನುಷ್ಯರು ಹತ್ಕೊಂಡು ಹೋಗೋಕ್ಕಷ್ಟೇ ಮಾತ್ರ ಜಾಗ ಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಇದು ಪ್ರೈವೇಟ್ ಎಸ್ಟೇಟು. ಈಗ ಬೆಟ್ಟನ? ಹಾಗಾದ್ರೆ ಇಷ್ಟೊತ್ತು ಬಂದಿದ್ದು ಬೆಟ್ಟ ಅಲ್ಲ, ಅರ್ಧ ಮುಗ್ದಿದ್ಯಾ?
ಅರ್ಧ ಆಯ್ತಾ? ಮನೆಯಿಂದ ಕರೆಕ್ಟಾಗಿ ಅರ್ಧ ಆಯ್ತು.
ಬರ್ತಾ ಬರ್ತಾ ಮೇಲೆ ಈ ಥರ ಫುಲ್ ಸ್ಟೀಪ್ ಆಗ್ತಾ ಇದೆ ನೋಡಿ, ಫುಲ್ ಹತ್ಬೇಕು, ಕಿತ್ಕೊಬಿಡುತ್ತೆ ಉಸಿರು. ನೋಡಿ ಇವಾಗ ಗುಡ್ಡದ ಮೇಲೆ ಬಂದ್ವಿ. ಒಳ್ಳೆ ನೇತ್ರಾವತಿ ಟ್ರೆಕ್ ಥರನೇ ಅಲ್ಲ, ನೇತ್ರಾವತಿ ಪೀಕ್ ಥರನೇ ಫೀಲ್ ಆಯ್ತಾ ಇದೆ. ಸೊ ಮೋಡ ಒಂದು ಸೈಡ್ ಬಂದು ಇಲ್ಲಿ ಸ್ಟಾಪ್ ಆಗಿ ನಿಧಾನಕ್ಕೆ ಹೋಗ್ತಾ ಇದೆ, ಕವರ್ಡ್ ಆಗಿ. ಇನ್ನೂ ಅರ್ಧ ಇದೆಯಂತೆ, ಇನ್ನೂ ಮೇಲೆ ಹೋದರೆ ಇನ್ನೂ ಅಲ್ಟಿಮೇಟ್ ಆಗಿರುತ್ತೆ. ನಮ್ಮ ಮೇಯ್ನ್ ಉದ್ದೇಶ ಇವತ್ತು ಸನ್ರೈಸ್ ನೋಡೋದಾಗಿರುತ್ತೆ ಅಲ್ವಾ. ನೋಡಿದ್ರೆ ಇಲ್ಲಿ ಮೋಡ ಹಿಂಗೆ ತೇಲ್ಕೊಂಡ್ ಬರುತ್ತೆ, ಇಲ್ಲಿ ಬಂದು ಸ್ಟಾಪ್ ಆಗಿ ನಿಧಾನಕ್ಕೆ ಹೋಗುತ್ತೆ, ಒಳ್ಳೆ ಬಸ್ ಶೆಟ್ರ್ ಥರ. ಸೊ ಈ ವ್ಯೂನ ಇಷ್ಟೊತ್ತು ನಮ್ಮ ಕ್ಯಾಮ್ರಾದಲ್ಲಿ ನೋಡಿದ್ರಿ ಅಲ್ವಾ, ಎಷ್ಟೊತ್ತು ಅಂತ ಹಿಂಗೆ ನೋಡ್ತೀರಾ. ಬೆಳಗಾಗಿದೆ, ಒಂದು ಡ್ರೋನ್ ಶಾಟ್ನ ನೋಡೋರಂತೆ ಬನ್ನಿ.
ಈಗ ನೋಡಿದ್ರಲ್ಲ ಈ ಡ್ರೋನ್ ಶಾಟ್ಸ್ನ ಆರ್ಸೋಕ್ಕೆ ಎಷ್ಟೆಲ್ಲ ಕಷ್ಟ ಅಂತ ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ. ಇಷ್ಟೊಂದು ಗಾಳಿ ನಡುವೆ ರಿಸ್ಕ್ ತಗೊಂಡು ಹತ್ತೋದು ತಮಾಷೆನೇ ಅಲ್ಲ. ಆ್ಯಂಡ್ ಕ್ಲೈಮೇಟ್ ನೋಡಿ ಹೆಂಗಾಯ್ತು ಅಂತ, ಮೋಡ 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 ಮೋಡಗಳು ಹಂಗೆ ಕ್ಲೀನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಅಲ್ಲಿ ಸನ್ರೈಸು ಕೂಡ ಆಯಿತು. ಈಗ ಇವರು ನಮ್ಮ ಎಪಿಕ್ಕು ಡ್ರೋನ್ ಶಾಟ್ಸ್ನ ಹಚ್ತಾ ಇದ್ದಾನೆ. ಅವ್ನಿಗೇನೋ ಒಂಥರ ಖುಷಿ ಡ್ರೋನ್ ಹಾಕೋದು, ಡ್ರೋನ್ ಹಾರ್ಸೋದು ಅಂದರೆ.
ತೆಗಿಬೇಕಲ್ಲ.
ಹ್ಞೂ, ಕವ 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 ಅಂತ ಕಾಯ್ತಾ ಇರ್ತಾನೆ.
ನಿನ್ನೆ ಬೈಕ್ದು ಇವತ್ತು ಡ್ರೋನ್.
ಯಾವಾಗ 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 ಡ್ರೋನ್ ಯಾವಾಗ ಡ್ರೋನ್ ಯಾವಾಗ ಡ್ರೋನ್ ಯಾವಾಗ ಅಂತ. ಹಂಗೆ ಹೋಗಂಗ
ಅಲ್ಲ, ಅಲ್ಲಿ ನಿಂತ್ಕೊಂಡು ಸೂರ್ಯನ್ ನೋಡುತ್ತೆ. ಹಾ, ಅಲ್ಲೋಗಿ.
ಎಲ್ಲಿ
ಅಲ್ಲಿಂದ.
ಸುಮ್ಮನೆ ನೋಡ್ಲಾ, ಸೂರ್ಯನ್ ನೋಡ್ಲಾ ಸಾಕಾ? ನೋಡಿ ಪಾಪ ನಮ್ಮ ಹುಡುಗ ಎಷ್ಟು ಕಷ್ಟಪಡ್ತಾನೆ ನನಗೋಸ್ಕರ. ಅವ್ನು ಬಂದರೆ ನಾನು ಏನೂ ಹೆದ್ರ್ಕೊಳ್ಳಂಗೆ ಇರಲ್ಲ ಡ್ರೋನ್ ಶಾಟ್ಸ್ಗೆಲ್ಲ. ಅವನೇ ನಿಲ್ಲಿಸಿ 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 ತೆಗಿಸ್ತಾನೆ. ಇಲ್ಲಿ ನೋಡಿ, ಇಲ್ಲಿ ಈ ಜಾಗ ಇದು ಹೆಂಗಿದೆ ಅಂತ. ಪಾ, ಇಷ್ಟೊತ್ತವರೆಗೂ ಗೊತ್ತಾಗ್ಲಿಲ್ಲ, ಸೂರ್ಯ ಬಂದ ಮೇಲೇ ಅರ್ಥ ಆಗಿದ್ದು ನನಗೆ ಸನ್ರೈಸ್ನ ಕೂಡ ಇಷ್ಟೊಂದು ಚೆನ್ನಾಗಿ ನಾವು ಎಂಜಾಯ್ ಮಾಡ್ಬೋದಾ ಅಂತ. ನೋಡಿ ಎಲ್ಲ ಹಿಂಗೆ ಪಾತಾಳ, ಅಲ್ಲಿ ಏನಾದ್ರು ಒಂಚೂರು ಮಿಸ್ ಆದರೆ ಮುಗೀತು, ಒಳ್ಳೆ ಎತ್ತಿನ ಭುಜ ಥರನೇ ಫೀಲ್ ಸಿಗ್ತಾ ಇದೆ ಇಲ್ಲಿ. ಆ ಸೂರ್ಯನ ಕಿರಣಗಳು ನೋಡಿ ನನ್ನಂತನೇ ಪರಿಶುದ್ಧವಾಗಿದೆ ಅಲ್ವಾ? ವಾ, ಅಯ್ಯೋ, ಜಸ್ಟ್ ಇಲ್ಲಿ ಮಿಸ್ ಆದರೆ ಸಾಕು, ಕತೆ ಮುಗೀತು. ಈ ಟರ್ನಿಂಗ್ ಇದೆ ನೋಡಿ, ಇದು ಹಿಂಗೆ ಟರ್ನ್ ಆಗ್ತಾ ಇದೆ. ಆದರೆ ಈ ಸೈಡ್ ನೋಡಿದ್ರೆ ವ್ಯೂ ಇಷ್ಟು ಅಲ್ಟಿಮೇಟಾಗಿ ಕಾಣಿಸುತ್ತೆ. ಅಯ್ಯೋಯ್ಯೋ, ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟೆ ಅಷ್ಟರಲ್ಲೇ ಅವ್ರು ಅಷ್ಟು ದೂರ ಕೊಟ್ಟೋಗಿದ್ದಾರೆ ನೋಡಿ. ಯಪ್ಪ, ಏನಿದೆ ಗುರು, ಆದರೂ ಇದು ಬೆಟ್ಟ ತಮಾಷೆನೇ ಅಲ್ಲ ಮಾತ್ರ.
ನೋಡಿ ಕೆಳಗಡೆ ಊರುಗಳು ಹೆಂಗೆ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ದೂರ ಅಲ್ಲಿಗೆ ಹೋಯ್ತು ಅಂತಂದರೆ ಪೀಕಿಗೆ ಬಂದ್ವಿ. ಪೀಕಿಂದ ನಾನೇ ರಾಜ ನಾನೇ ರಾಜ್ಕುಮಾರ, ಅಷ್ಟೊಂದು ಅದ್ಭುತವಾಗಿದೆ. ಓಕೆ ನೋಡಿ ಬಂದ್ವಿ, ಇದೇ ಪೀಕು. ಏನು ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಈಗ ಸನ್ರೈಸ್ ಇನ್ನೂ ಜಾಸ್ತಿ ಆಯಿತು. ಆ್ಯಕ್ಚುಲಿ ಇಲ್ಲಿಗೆ 4 ಗಂಟೆಗೆ ಬಿಟ್ಟು 5 ಗಂಟೆಗೆಲ್ಲ ಬಂದ್ಬಿಡ್ತಾರೆ, ಯಾಕೆ ಅಂತಂದರೆ ಅದ್ಭುತವಾಗಿರುತ್ತೆ. ಬಟ್ ನಾವು ಸ್ವಲ್ಪ ಲೇಟ್ ಆಯಿತು, ಆದರೂ ಪರವಾಗಿಲ್ಲ, ನಮ್ಗೆ ಒಳ್ಳೆ ದೃಶ್ಯ ಅಂತೂ ಕಾಣೋಕ್ಕೆ ಸಿಗ್ತಾ ಇದೆ. ನಾನು ಅಂದ್ಕೊಂಡೆ ಯಾಕೆ ಅಷ್ಟು ದೂರದವರೆಗೂ ನಡಿಬೇಕು ಅಂತ, ಬಟ್ ಈಗ ಗೊತ್ತಾಯಿತು ಯಾಕೆ ಇಷ್ಟು ದೂರದವರೆಗೂ ನಡ್ಕೊಂಡು ಬರಬೇಕು ಅಂತ. ನೋಡ್ತಾ ಇದ್ರಲ್ಲ, ಅಲ್ಟಿಮೇಟ್ ಆಗಿದೆ ಮಾತ್ರ. ಇದು ದೇವಸ್ಥಾನನಾ ಇದು? ಹ್ಞೂ ನೋಡಿ ಏನು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ನಿನ್ನೆ ಏನೋ ಹಬ್ಬ ನಡೆದಿದೆ, ಇಲ್ಲಿ ದೇವಸ್ಥಾನ ಇದೆ, ಪ್ರತಿಷ್ಠಾಪನೆ ಒಂದು ಗಣಪತಿ ದೇವಸ್ಥಾನ ಇದೆ. ನಿನ್ನೆ ತಾನೇ ಒಂದು ಪೂಜೆ ನಡೆದಿದೆ ನೋಡಿ, ಅದ್ಭುತವಾದ ಪೂಜೆ ನಡೆದಿದೆ. ಸೊ ಇಲ್ಲಿಗೆ ಬಂದಾಗ ಈ ಪ್ರೆಮಿಸಸ್ ಏನಿದೆಯೋ ಇಲ್ಲಿಗೆ ದಯವಿಟ್ಟು ಸ್ಲಿಪ್ಪರ್ ಹಾಕೊಂಡು ಬರೋದು ಬೇಡ, ಮತ್ತು ಕಸಗಳನ್ನ ಎಸೆಯೋದು ಬೇಡ. ಯಾಕೆ ಅಂತಂದರೆ ಇಲ್ಲೊಂದು ದೇವರಿದೆ ಅಂತಂದರೆ ಅದಕ್ಕೆ ಆದಂಥ ಒಂದು ಶಕ್ತಿ, ನಂಬಿಕೆ, ಪವಾಡ ಎಲ್ಲ ಇರುತ್ತೆ. ಸೊ ಲೋಕಲ್ ಅವರ ಒಂದು ಭಾವನೆಗಳಿಗೆ ಆ್ಯಂಡ್ ನಮ್ಮ ದೇವರುಗಳಿಗೆ ನಾವು ಮರ್ಯಾದೆ ಕೊಡೋದನ್ನು ಕಲ್ತ್ಕೊಬೇಕಾಗತ್ತೆ. ಈಗಲಾ
ಹಾ, ಈಗ ಹೆಂಗ್ ಬರ್ತಾ ಇದೆ ಇಲ್ಲಿ, ಮುಚ್ಕೊಂತಾ ಇದೆ. ಈಗ ಇಲ್ಲಿ ನೋಡಿ, ಖಾಲಿ ಇದೆಯಾ?
ಹಾಂ ಹಾಂ
ಅಲ್ಲಿ ನೋಡಿ ಹೆಂಗ್ ಬರ್ತಾ ಇದೆ ನೋಡಿ, ಅಲ್ಲಿ ಹೆಂಗೆ ಎಷ್ಟು ಫಾಸ್ಟ್ ಆಗಿ ತಳ್ತಾ ಇದೆ ನೋಡಿ.
ಹಾಂ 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 ಹಾಂ
ಕ್ಲೌಡ್ ಆಯ್ತು ಇಲ್ಲಿ, ಅಲ್ಲಿ ನೋಡಿ, ಅಲ್ಲೇ ಕ್ಲೌಡ್ ಆಯ್ತು.
ಹಾಂ ಹಾಂ ಫುಲ್ಲೆಲ್ಲ ಮೋಡ ಮುಚ್ಕೋತಾ ಇದೆ.
ನಾವು ಬಂದ್ವಲ್ಲ, ಈಗ ಸೆಂಟ್ರಲ್ ನಿಂತ್ಕೊಂತೀವಿ ನಾವು, ಸುತ್ತ ಕ್ಲೌಡ್.
Let see, enjoy ಮಾಡೋಣ. ವಿನಯ್ ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟವನೆ.
ಏ, ಈ ಥರ ನೋಡೋದು ಏನು ಪ್ರತಿ ಸತಿ ನೋಡ್ತೀವ ಸೀಸನ್ ಇವೆಲ್ಲ ಮೇಲೆ ಬಂದ್ಮೇಲೆ.
<laughs> ಕರೆಕ್ಟ್, ಅದು ನಿಜ. ಈಗ ನೇತ್ರಾವತಿನಲ್ಲೂ ಇದೇ ಥರನೇ ಕಾಣಿಸುತ್ತೆ ಅಲ್ವಾ?
ಹಾ, ಬಟ್ ಅದು ಮಳೆಗಾಲದಲ್ಲಿ
ನೇತ್ರಾವತಿನ ನೇತ್ರಾಣಿನ? ನೇತ್ರಾಣಿ, ನೇತ್ರಾವತಿ ಪೀಕು.
ನೇತ್ರಾವತಿ ಪೀಕು ಫುಲ್ಲು ಕ್ಲೌಡ್ ಇರುತ್ತೆ.
ಹಾಂ ಹ್ಞೂ
ಈ ಕಡೆ ಅರ್ಧ ಬೆಟ್ಟ, ಅಂದ್ರೆ ಅರ್ಧ ಬೆಟ್ಟ ಮುಚ್ಕೊಂಡಿರುತ್ತ.
ಅರ್ಧಕ್ಕೆ ಮಾತ್ರ ಮುಚ್ಕೊಂಡಿರುತ್ತೆ ಕ್ಲೌಡು.
ಬಟ್ ಹಂಗಿರೋದೇ ಶೇಪೇ ಹಂಗೆ. ಈ ಕಡೆ ಹಳ್ಳ ಇರುತ್ತೆ, ಕರೆಕ್ಟ್ ಅಲ್ಲಿ ಬಂದು ಲಾಕ್ ಆಗಿರುತ್ತೆ.
ಇಲ್ಲ, ಆ ಥರ ಇಲ್ಲ, ಇಲ್ಲೊಂದು ಸ್ವಲ್ಪ ಫುಲ್ ಫ್ರೀ ಇದೆ.
ಇಲ್ಲಿ ಹೈಟ್ ಇದೀವಲ್ಲ, ಸೊ ಇದು ಫಿಫ್ತ್ಗೆ ಹೈಯೆಸ್ಟ್ ಪೀಕ್ ಇದು ಕರ್ನಾಟಕದಲ್ಲಿ.
ಹಾಂ, ಕರ್ನಾಟಕದ 5ನೇ ಅತಿ ಎತ್ತರದ ಶಿಖರ. ಎಸ್ ಎಸ್ ಬ್ರೋ.
ಸಾಕು, ಚೆನ್ನಾಗಿ ಕಾಣಿಸುತ್ತೆ. ಕರೆಕ್ಟಾಗಿ ಅರ್ಧಕ್ಕೆ ಕ್ಲೌಡ್ ಆಯ್ತು. ಇನ್ನು ಈ ಕಡೆ ಆಗ್ಬೇಕು.
ಮೋಡಗಳು ಮೂವ್ ಆಗ್ತಾ ಇದೆ ಅಂತ. ಈ ಕಡೆ ಸೂರ್ಯ, ಈ ಕಡೆ ಮೋಡ.
ಓಕೆ, ಸೊ ಟ್ರೆಕ್ ಮುಗಿಸ್ಕೊಂಡು ಬಂದ್ವಿ. ಎಷ್ಟು ಅವರ್ ಆಯಿತು ಈಗ? ಟೈಮ್ ಎಷ್ಟು?
ಎಷ್ಟು 9:30ನಾ?
9 ಗಂಟೆ. 9 ಗಂಟೆ. ಎಷ್ಟು, 6 ಗಂಟೆಗೆ ಹೊರಟ್ವಾ ಇಲ್ಲಿಂದ? 5:30ಗೆ ಹೊರಟ್ವಿ. ಸೊ ಆಲ್ಮೋಸ್ಟ್ 3.5 ಗಂಟೆ ಟೈಮ್ ಜರ್ನಿ. ಸೊ ಈಗ ಮತ್ತೆ ಗಾಡಿ ಹತ್ರ ಬಂದಿದ್ದೀವಿ, ಹೋಗೋಣ ಮನೆಗೆ. ಡನ್. ಹೆಂಗಿತ್ತು? ಚೆನ್ನಾಗಿತ್ತಾ?
ಏ ಸೂಪರ್, ನೋಡಿದ್ರಲ್ಲ ವ್ಯೂ ಎಲ್ಲ ಹೆಂಗಿತ್ತು ಅಂತ.
ಡ್ರೋನ್ ಶಾಟ್ಸ್ ಎಲ್ಲ ಅಲ್ಟಿಮೇಟ್, ವರ್ತ್ ಟು ವಾಚ್.
ಹಾಂ, ಚೆನ್ನಾಗಿತ್ತು.
ಬಂದದ್ದಕ್ಕೂ ಸಾರ್ಥಕ,
ಒಂದು ಶಾರ್ಟ್ ಟ್ರಕ್ಕೆ ಏನಂತ ದೊಡ್ಡದಿಲ್ಲ, ಹೋಗ್ಬೋದು.
ಬಟ್ ಮಜಾ ಅಂತೂ ಇದೆ ಅಲ್ವಾ?
ಹಾಂ, ಬಟ್ ಏನಂದರೆ ಒಂದು 6 ಗಂಟೆ ಇರೋ ಥರ ಪ್ಲಾನ್ ಮಾಡ್ಕೊಂಡ್ರೆ
ಅಲ್ಲಿಗೆ 6 ಗಂಟೆಗೆ ಇರೋ ಥರ ಅಂದರೆ ಒಂದು 4 ಗಂಟೆಗೆ ಬಿಟ್ಟು
ಅಲ್ಲಿಗೆ ಅಂದರೆ ಇಲ್ಲಿಂದ 4:45 ಹಂಗೆ ಬಿಟ್ಟರೆ ಅದು ನಾವು ಈಗ ಅರ್ಜೆಂಟಲ್ಲಿ ಹೋದ್ವಿ, ಸುಸ್ತಾಗೋಯ್ತು.
1 ಅವರಲ್ಲಿ ಹೋಗಿ.
ಆರಾಮಾಗಿ ನಡ್ಕೊಂಡು ಹೋದರೆ ಮಜಾ ಇರುತ್ತೆ.
Yes, done.